ನಮಸ್ಕಾರ ಕರುನಾಡು. ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನು ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರ. ನೀವು ಯೋಚನೆ ಮಾಡ್ತಾನೆ ಇರಿ, ನಾನಂತೂ ಹೇಳಲ್ಲ. ಇನ್ ಕರೆಕ್ಟಾಗಿ ಇನ್ನೊಂದು 10 ಸೆಕೆಂಡಲ್ಲಿ ವಿಡಿಯೋ ಸ್ಟಾರ್ಟ್ ಆಗುತ್ತೆ, ಅದ್ರಲ್ಲಿ ನೋಡಿ ತಿಳ್ಕೊಳ್ಳಿ, ಸರಿನಾ? ನಾನು ಇವಾಗ ಹೇಳೋದು, ಓ ಇಷ್ಟೇನಾ ಚಾಲೆಂಜ್ ಅನ್ಕೊಂಡು ನೀವು ಸ್ಕಿಪ್ ಮಾಡೋದು. ಅದಕ್ಕೆ ನಾನು ಚಾಲೆಂಜ್ ಹೇಳೋದೇ ಇಲ್ಲ. ಚಾಲೆಂಜ್ ನೋಡಿ, ಮಸ್ತ್ ಆಗಿದೆ. ನಾನು ನಿಮ್ಗೆ 1 ಮಿನಿಟ್ ಟೈಮ್ ಕೊಡ್ತೀನಿ. ಆ 1 ಮಿನಿಟ್ ಅಲ್ಲಿ ನೀವೇನಾದ್ರು ಆಕ್ಷನ್ ಮಾಡಿ ಇವ್ ಕೈಲ ಗೆಸ್ ಅಷ್ಟೇ ಸಾಂಗ್ನ, ನೀವು 100 ರುಪೀಸ್ ಗೆಲ್ತೀರ, ಓಕೆನಾ? ಹಾ, ಫುಲ್ ಸಾಂಗ್ ಕೇಳಿಸ್ಕೊಳ್ಳಿ, ಅದಾದ್ಮೇಲೆ ಟೈಮಿಂಗ್ಸ್ ಆನ್ ಮಾಡ್ತೀನಿ. ಸಾಂಗ್ ಅರ್ಥ ಆಯ್ತಾ? ಇಷ್ಟು ಇವಾಗ ಆ ಲೈನ್ ಎಷ್ಟು ಬಂತು ಅಷ್ಟು ಲೈನ್ ಗೆಸ್ ಮಾಡಿದ್ರೆ ಸಾಕು, ಓಕೆನಾ? ಇವಾಗ ಟೈಮ್ ಸ್ಟಾರ್ಟ್ ನಾವು.
ಕೆನ್ನೆ.
ಮೈಕ್ ಸ್ವಲ್ಪ ಹಂಗೆ ಇಟ್ಕೊಂಡೆ ಸಾಕು, ಜೋರಾಗಿ. ಬ್ಯಾಗ್ ಕಿತ್ಕೊಂಡು.
ಬ್ಯಾಗ್ ಕಿತ್ಕೊಳ್ಳೋದ? ಬ್ಯಾಗ್ ಒಳಗಡೆ ಬ್ಯಾಗ್, ಪರ್ಸ್. ಬೇರೆ ತೋರ್ಸು.
ಬೇರೆ ತೋರಿಸಿ ಏನಾಗ?
ಮೂಮೆಂಟ್ ಮಾಡು.
ಹಾ, ಮಾಡಿ. ಅದೇ ವಾಯ್ಸ್ ಮಾತಾಡಂಗಿಲ್ಲ.
ಸಲ್ಲು.
ಹಿಂಗದೆ ನೀಟಾಗಿ ಕಂಡಿಡ್ಬಿಟ್ಟ.
Love, love.
Action, action.
Love, ಚಿನ್ನ.
ಲಾಸ್ಟ್. ನೀವು ಆಕ್ಷನ್ ಅಲ್ಲೇ ತೋರಿಸ್ಬೋದಾಗಿತ್ತು. ಬ್ಯಾಗ್ ಕಿತ್ಕೊಂಡು ಹೋಯ್ತಿದ್ದೀರಲ್ಲ. Last 10 second.
ಕಳ್ತನ, ಕಳ್ಳ, ಕಳ್ಳ.
Time up.
ಕಳ್ಳ, ಕಳ್ಳ, ಕಳ್ಳ.
ಕಳ್ಳ ಕಳ್ಳ ಕಿತ್ಕೊಂಡು ಹೌದು, ಅವಾಗಿಂದ ಬ್ಯಾಗ್ ಕಿಲ್ತಾನೆ. ಅದೇ ನೀವು ಚೆನ್ನಾಗಿ ಆಕ್ಷನ್ ಮಾಡಿದ್ರೆ ನೀವು ಗೆಸ್ ಮಾಡಕ್ಕೆ ಕಳ್ಳ.
ಸಾಂಗ್ ಕೇಳಿ.
ಓಕೆ, thank you video ಬಂದಿದ್ದಕ್ಕೆ ತುಂಬಾ thanks. ನಾನು ನಿಮ್ಗೆ ಒಂದು ಸಾಂಗ್ ತೋರಿಸ್ತೀನಿ. ಆ ಸಾಂಗ್ ಇಂದ 1 ಮಿನಿಟ್ ಅಲ್ಲಿ ನೀವು ಕೈಲಿ ಗೆಸ್ ಮಾಡಿದ್ರೆ ನೀವು 100 ರುಪೀಸ್ ಗೆಲ್ತೀರ, ಸರಿನಾ? ಒಂದ್ ನಿಮಿಷ, ಬರ್ತಿದ್ಯಾ? ಫುಲ್ ಕೇಳಿಸ್ಕೊಳ್ಳಿ, ಆಮೇಲೆ ನಾನು ಟೈಮ್ ಸ್ಟಾರ್ಟ್ ಮಾಡ್ತೀನಿ. ಸಾಂಗ್ ಗೊತ್ತಾಯ್ತಾ? ಓಕೆ, ಇವಾಗ ಟೈಮ್ ಸ್ಟಾರ್ಟ್ ನಾವು. ಮುಂದರಿಸಿ, ಗೆಲ್ಸಿ.
ಮುಖ, ನೀನು.
ನಾನು.
ಸಂಜೆ, ನಾ, ಸೂರ್ಯ, ದೇವ್ರು, ದೇವ್ರು ಯಾರು, ಮುಖ, ನಾನು, ನಾನು.
ನೀವು ಹೀರೋ ಗೆಸ್ ಮಾಡ್ಸಕ್ ಟ್ರೈ ಮಾಡ್ತೀವಾ? ಹೆಂಗ ನಿಮ್ ಇಷ್ಟ, ಹೆಂಗಾಗು ಗೆಸ್ ಮಾಡ್ಸಿ.
ಬೇಗ.
ಇನ್ನ ಯೋಚನೆ ಮಾತಾವ, ನಾನು ಯಾವ ಥರ ಆಕ್ಷನ್ ಮಾಡ್ಲಿ ಅಂತ. ನನ್ನ ಹತ್ರ ಒಂದು ಐಡಿಯಾ ಇದೆ.
ಮಲ್ಗಿದ್ದೆ, ಬೆಳಗ್ಗೆ ಬೆಳಗೆದ್ದು ಯಾರ ಮುಖವ.
Correct answer, correct answer. 100 rupees win ಆಗಿದ್ದೀರಾ.
Thank you.
Guess ಮಾಡಿಸ್ಬಿಟ್ವಿ. ನಾನು ಹೇಳಿದ ಒಂದೇ ಲೈನು.
ಸಾಂಗ್ ಕಷ್ಟ ಇರುತ್ತೆ ಅನ್ಕೊಂಡು.
ನಾನು ಹೇಳಿದಿಂದ ತಾನೇ ಗೆದ್ದಿದ್ದು. ಹಂಗಾರೆ 50 ನನಗ, 50 ನನಗ ಹಂಗಂದೆ ಸೇರ್ ಏನಿಲ್ಲ.
ಓಕೆ, 50.
Okay, thank you, thank you video ಬಂದಿದ್ದಕ್ಕೆ. ನಿಮಗೆ 1 ಮಿನಿಟ್ ಟೈಮ್ ಕೊಡ್ತೀನಿ. ಆ 1 ಮಿನಿಟ್ ಅಲ್ಲಿ ನೀವು ಅವಾಗೆ ಸಾಂಗ್ ಗೆಸ್ ಮಾಡಿದ್ರೆ ನೀವು 100 ರುಪೀಸ್ ಗೆಲ್ತೀವಿ, ಓಕೆನಾ? ಫಸ್ಟ್ ಸಾಂಗ್ ಕೇಳಿಸ್ಕೊಳ್ಳಿ, ವಿಡಿಯೋನು ನೋಡ್ಕೊಳ್ಳಿ ಬೇಕಾದ್ರೆ.
ಅಲ್ಲಿ ಬರ್ತಿದೆ ಗೊತ್ತಾ, ಅದ್ರಲ್ಲಿ ಒಂದು 5 ಸೆಕೆಂಡ್ಸ್ ಲೈನ್ ಗೆಸ್ ಮಾಡಿದ್ರೆ ಸಾಕು, ಗೊತ್ತಾಯ್ತಾ? ಇಡೀ ಇನ್ನ ಇಲ್ಲ, ಟೈಮ್ ಸ್ಟಾರ್ಟ್ ಮಾಡ್ತೀನಿ. ಗೊತ್ತಾಯ್ತಲ್ವಾ ಸಾಂಗು? ಇವಾಗ ಟೈಮ್ ಸ್ಟಾರ್ಟ್ ನಾವು. ಇನ್ನ ನಿಮ್ಗೆ ಒಂದ್ ನಿಮಿಷ ಇದೆ, ನೀವ್ ಹೇಳಿ.
ಆಕ್ಟರ್ ಯಾರು?
ಮೈಕ್ ಇಲ್ಲಿ ಇನ್ನೂ ಸ್ವಲ್ಪ ಮೇಲೆ. ಹಾ, ಹೌದು, ಚೆನ್ನಾಗಿ ಆಕ್ಷನ್ ಮಾಡ್ತಿದ್ದಾರೆ, ಗೆಸ್ ಮಾಡಿ.
ಕನ್ನಡ ಆಕ್ಟರ್.
ಹಾ, ಕನ್ನಡ ಆಕ್ಟರ್ಸ್, ಕನ್ನಡ ಸಾಂಗ್ಸ್.
ಯಶ.
ಎಸ್ ಐಟ್ ಇದ್ದಾರಾ?
ಯಾಕೆ ಯಾಕೆ?
ಪುನೀತ್ ರಾಜ್ಕುಮಾರ್.
ಅಯ್ಯೋ,
ನಾನು ಯಾರೇ?
ಅವ್ರು ಚೆನ್ನಾಗಿ ಆಕ್ಷನ್ ಮಾಡ್ತಿದ್ದಾರೆ. ಇದು ಆಕ್ಟಿಂಗ್, ಇನ್ನ ಆಕ್ಷನ್ ಮಾಡಿ.
ನನ್ನ ನುಡಿ.
ಗೊತ್ತಾಯ್ತಿಲ್ಲ ಇದು. ಇನ್ನ 15 ಸೆಕೆಂಡ್ಸ್ ಇದೆ. ಅವ್ರು ಚೆನ್ನಾಗಿ ಆಕ್ಷನ್ ಮಾಡ್ತಾರೆ, ನೀವೇ ಗೆಸ್ ಮಾಡ್ತಿಲ್ಲ.
ನಾನು ಕನ್ನಡ ಸಾಂಗ್ಸ್ ಜಾಸ್ತಿ ಕೇಳಿಲ್ಲ.
ಕನ್ನಡ ಸಾಂಗ್ಸ್ ಎಲ್ಲ ಹೀರೋ ಗೆಸ್ ಮಾಡ್ತಿದ್ದಾರೆ.
ಹೀರೋ ಉದ್ದ.
Time up. ಅವ್ರು ಎಷ್ಟು ಚೆನ್ನಾಗಿ ಗೆಸ್ ಮಾಡ್ಸೋದು ಗೊತ್ತಾ? IT Puneeth Rajkumar sir height ಇದ್ದಾರಾ? ಎಸ್ ಹೈಟ್ ಇದ್ದಾರೆ. ಹೈಟ್ ಇರೋದು ಸುದೀಪ್ ಮತ್ತೆ ದರ್ಶನ್.
ಸುದೀಪ್. ಓ.
ಸುದೀಪ್ನ ನೀವು ಗೆಸ್ ಮಾಡಿಸ್ಬಿಟ್ಟಿಲ್ಲ, ಅವ್ನು ಮುಂದೆ ಸಾಂಗ್ ಗೆಸ್ ಮಾಡಿ.
ಬಿಗ್ ಬಾಸ್ ತೋರ್ಸ್ಬೇಕಿತ್ತು ನೀನ್ ನಂಗೆ.
ಆ ಬಿಗ್ ಬಾಸ್ ಹೆಂಗ್ ತೋರ್ಸಕ್ಕಾಗುತ್ತೆ? Bigg Boss. Okay, thank you, video ಬಂದಿದ್ದಕ್ಕೆ ತುಂಬಾ thanks. 1 minute ಕೊಡ್ತೀನಿ. ಆ 1 ಮಿನಿಟ್ ಅಲ್ಲಿ ನಾನು ಹೇಳೋ ಹಾಕೋ ಸಾಂಗ್ ನ ಇವ್ ಕೈಲಿ ಗೆಸ್ ಮಾಡಿದ್ರೆ ನೀವು 100 ರುಪೀಸ್ ಕೇಳ್ತೀರ, ಓಕೆನಾ? ಓಕೆ, ಟ್ರೆಂಡಿಂಗ್ ಸಾಂಗ್ ಗೊತ್ತಾ ತಾನೇ? ಸಾಂಗ್ ಗೊತ್ತಾ? ಓಕೆ, ಫುಲ್ ಕೇಳಿದ್ವಾ? ಇವಾಗ ಎಷ್ಟು ಲೈನ್ ಬಂತು ಅಷ್ಟು ಲೈನ್ ಗೆಸ್ ಮಾಡಿದ್ರೆ ಸಾಕು.
లైన్ మొత్తం.
ಇವಾಗ ಟೈಮ್
ಫುಲ್ ಲೈನ್ ಗೆಸ್ ಮಾಡ್ಬೇಕಾ?
ಎಷ್ಟು ಒಂದು 5 ಸೆಕೆಂಡ್ಸ್ ಅಷ್ಟೇನೆ.
ಮಾತಾಡ್ಬೋದು ಅಲ್ವಾ?
ಲಿಪ್ಸಿಂಕ್ ಮಾಡಂಗಿಲ್ಲ, ಲಿಪ್ ಅಲ್ಲೇ ಹೇಳ್ಸ್ಬಿಡ್ಬೋದು, ಆಕ್ಷನ್ ಅಲ್ಲೇ ಮಾಡಿಸ್ಬೇಕು.
ಬರೀ
ಇವಾಗ ಟೈಮ್ ಸ್ಟಾರ್ಟ್ ನಾವ್. ಮಾತಾಡಂಗಿಲ್ಲ, ಚೆನ್ನಾಗ್ ಮಾಡ್ತಿದ್ದಾರೆ. ನೀವ್ ಗೆಸ್ ಮಾಡಂಗಿಲ್ಲ, ನೀವು ನನ್ ಜೊತೆ ಮಾತಾಡಿ ಬೇಕಾದ್ರೆ. ಏನ್ ಮಾಡ್ತಿದ್ದಾರೆ ಗೊತ್ತಾಯ್ತಾ?
ಮೇಕಪ್.
ಗೊತ್ತಿಲ್ಲ, ನನಗ್ ಮಾತಾ ಹೇಳಿ.
మేకప్.
ಮಾತಾಡಂಗಿಲ್ಲ ನೀವು. ಇವು ಕಣ್ಣಲ್ಲೇ ಹೊಡಿತಿದ್ದೀವ ಯಪ್ಪ, ಏನೋ ಕಣ್ಣಿನ ಕಣ್ಣಲ್ಲೇ ಇನ್ನ 30 ಸೆಕೆಂಡ್ ಇದೆ. ಸಾರಿ, ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ.
మేకప్ ని తెలుగులో ఏమంటారు?
ಕನ್ನಡ ಸಾಂಗ್ ತುಂಬಾ ಚೆನ್ನಾಗಿ ಆಕ್ಷನ್ ಮಾಡ್ತಿದ್ದಾರೆ ದಯವಿಟ್ಟು ನಿಜವಾಗ್ಲು. ಅವು ಆಕ್ಷನ್ ಮಾಡ್ತಿರೋದು ಒಂದಲ್ಲೇ ಮುಗ್ದೋಗುತ್ತೆ.
హీరో.
ಆ ಹೀರೋ ಗೆಸ್ ಮಾಡಿಸ್ಬೋದು ಈಸಿಯಾಗಿ.
Heroine. Only song.
Okay okay okay, guess ಮಾಡಿಸಿ.
Movie name కూడా తెలియదు. ఇన్స్టాగ్రామ్ లో సాంగ్ చూసాను.
మేకప్ ని తెలుగులో ఏమంటారు సుధా?
ಮಾತಾಡ್ಬಿಡಿ.
కదా.
ಟೈಮ್ ಅಪ್. ಹೇಳಿ.
సింగార సింగార.
ಸಿಂಗಾರ ಸಿರಿಯೇ ಸಾಂಗ್ ಕೇಳಿದ್ದೀರಾ?
అదే సాంగ్.
ಟ್ರೆಂಡಿಂಗ್ ಸಾಂಗ್ ಕೊಡಿ, ಟ್ರೆಂಡಿಂಗ್ ಸಾಂಗ್ ಕೊಡಿ.
ఇప్పుడు 200 రూపీస్ ఇవ్వాలంటే.
ಓಕೆ, thank you. Video ಬಂದಿದ್ದಕ್ಕೆ ತುಂಬಾ thanks. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ, ಫಾಸ್ಟ್ ಆಗಿ ಲೈಕ್ ಮಾಡಿ. ಮತ್ತೆ ನೀವೇನಾದ್ರು ಆ ಕಡೆ ಈ ಕಡೆ ನೋಡ್ಬಿಟ್ಟು ನಮ್ಮ ಚಾನಲ್ ಫಸ್ಟ್ ಟೈಮ್ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ತಾನೇ ನಮ್ಮನ್ನ ನೋಡಕ್ಕೆ ನಮ್ಮ ಕನ್ನಡ ಚಾಲೆಂಜಿಂಗ್ ವಿಡಿಯೋನ ಇನ್ನೂ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿ, ಓಕೆನಾ? ನಿಮಗೆ ಈ ವಿಡಿಯೋ ನೋಡಿ ಏನ್ ಅನ್ನಿಸ್ತು, ನಿಮ್ಮ ಹತ್ರ ಏನಾದ್ರು ಹೊಸ ಐಡಿಯಾಗಳಿದೆ, ಎಲ್ಲಾನು ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋ ಸಿಗೋಣ, ಮತ್ತೆ ಮತ್ತೆ ಸಿಗ್ತೇನೆ. ಬಾಯ್.